ಜೀವನದಲ್ಲಿ ಒಂಟಿಯಾಗಿ ಇದ್ದು ನೊಂದಿ ಬೆಂದಿರೋರು ಈ ವಿಡಿಯೋವನ್ನು ನೋಡಿ. ಈ ಹರಿಯೋ ನದಿ ಮುಂದೆ ಹೇಳ್ತಾ ಇದ್ದೀನಿ, ಈ ದೀಕ್ಷೆ ತಗೊಂಡವರು ತುಂಬ ಲೈಫಲ್ಲಿ ಸಕ್ಸಸ್ ನೋಡಿದ್ದಾರೆ, ನೀವು ನೋಡ್ತೀರಾ. ಪಂಚಭೂತಗಳ ಅಧಿನಾಯಕಿ ಕಾಳಿ. ಈ ದೀಕ್ಷೆ ತಗೊಂಡವರು ಫೇಲ್ಯೂರ್ ಅನ್ನೋದೇ ಇಲ್ಲ. ಲೈಫಲ್ಲಿ ನೀವೇ ಸಾಲವನ್ನು ಮಾಡಿಕೊಂಡು ನರಳ್ತಾ ಇದ್ದೀರಾ, ಈ ದೀಕ್ಷೆಯನ್ನು ತಗೊಳ್ಳಿ, ನೀವೇ ಸಾಲವನ್ನು ತೀರಿಸಿ ಇನ್ನು ಹತ್ತರಷ್ಟು ಜನಕ್ಕೆ ನೀವೇ ಸಾಲವನ್ನು ಕೊಡ್ತೀರಾ. ಹೆಣ್ಣು ಮಕ್ಕಳು ಅಯ್ಯಪ್ಪ ಮಾಲೆ ಹಾಕ್ತಾರೆ, ಓಂ ಶಕ್ತಿ ಮಾಲೆ ಹಾಕ್ತಾರೆ, ಏತಕ್ಕೋಸ್ಕರ ಹಾಕ್ತಾರೆ? ಅವರ ಮನೆ ಉದ್ಧಾರ ಆಗಲಿ, ಅವರ ಮಕ್ಕಳು ಬಾಳು ಬಂಗಾರ ಆಗಲಿ. ಇನ್ನು navakaali deeksheನೂ ಅಷ್ಟೇ, ಆದ್ರೆ ಹತ್ತರಷ್ಟು ನಿಮಗೆ ಪವರ್ ಸಿಗತ್ತೆ. ಕಾಳಿ ದೇವತೆ ಬಗ್ಗೆ ಅವಲೇನ ಮಾತು ಮಾತಾಡೋದು, ಕೆಟ್ಟ ಮಾತುಗಳು ಮಾತಾಡೋದು ಉದ್ಧಾರನೇ ಆಗೋದಿಲ್ಲ, ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನ ಈ navakaali deeksheಯನ್ನು ತಗೊಂಡು ಉದ್ಧಾರ ಆಗಿದ್ದಾರೆ. ಎಷ್ಟೋ ಜನ ಅವರ ಮನೆಯಲ್ಲಿ ಗಂಡಂದರು ಕುಡಿದು ಬಡಿದು ಹೊಡಿತಾರೆ ಅಂದವರು ಈ navakaali deeksheಯನ್ನು ತಗೊಂಡು ಅವರು ಕುಡಿತ ಬಿಟ್ಟು ಅವರ ಸಂಸಾರವನ್ನು ಜೀವನ ಪರ್ಯಂತ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ. ಎಷ್ಟೋ ಜನ ಈ navakaali deeksheಯನ್ನು ತಗೊಂಡು ಮನೆ ಸಂಸಾರ ಮತ್ತೆ ಸ್ವಂತ ಮನೆಗಳೆಲ್ಲ ಕಟ್ಕೊಂಡು ಚೆನ್ನಾಗಿದ್ದಾರೆ. ತುಂಬ ತುಂಬ ಶಕ್ತಿವಾದಂಥದ್ದು. ಆ ಒಂಬತ್ತು ಕಾಳಿಯನ್ನು ಸೇರಿಸಿ ನಿಮಗೆ ದೀಕ್ಷೆಯನ್ನು ಕೊಡಕ್ಕಂಥದ್ದು ಈ navakaali deekshe ತುಂಬ ಅದ್ಭುತವಾದಂಥದ್ದು. ಯಾರಿಗೆಲ್ಲ ತಂದೆ ತಾಯಿ ಇಲ್ಲ ಅಂತ ಆಲೇಪ ಪಡೆಯ ಪಡೆಯಬೇಡಿ. ತಂದೆ ತಾಯಿ ಇಲ್ಲಿದ್ರವ್ರು ಕೂಡ ಈ navakaali deeksheಯನ್ನು ಮುಂದಕ್ಕೆ ಏನು ಮಾಡಬೇಕು, ಏನು ಕೆಲಸವನ್ನು ಮಾಡಬೇಕು, ನಮ್ಗೆ ಯಾರೂ ಇಲ್ವಲ್ಲ ಅಂತ ಹೇಳಿ ಬೇಜಾರು ಪಡಬೇಡಿ. ಈ navakaali deeksheನ ತಗೊಳ್ಳಿ, ನಿಮಗೊಂದು ಉಪಾಯ ಬರುತ್ತೆ, ಆ ತಾಯಿಯ ಆಶೀರ್ವಾದ ಸಿಗತ್ತೆ. ಸಮಾಜ ಎಲ್ಲ ಥರನೂ ಚೆನ್ನಾಗಿದೆ. ನೋಡೋರಿಗೆ ನೋಡೋ ಥರ ಚೆನ್ನಾಗಿರುತ್ತೆ, ನೋಡ್ದಿರೋರಿಗೆ ನೋಡ್ದಿರೋ ಥರ ಚೆನ್ನಾಗಿರುತ್ತೆ. ನಿನ್ನ ಮನಸ್ಸಲ್ಲಿ ಯಾವ ಥರ ಇರುತ್ತೋ ಆ ಥರ ನಡೀತಾ ಇರುತ್ತೆ. ಆದ್ರೂ ಕೆಲವರು ಮನಸ್ಸಲ್ಲಿ ನಾನೇನು ಮಾಡೋಕ್ಕಾಗಲ್ಲ, ಇನ್ಮೇಲೆ ನಾನೇನು ಜೀವನದಲ್ಲಿ ಉದ್ಧಾರ ಆಗಕ್ಕಾಗಲ್ಲ ಅಂದವ್ರಿಗೆ ಮಾತ್ರ ನಾನು ಇದನ್ನು ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಹಿಂದಿನ ಕಾಲದಲ್ಲಿ ಶ್ರೀಮಂತರು, ರಾಜಸ್ಥರು ಎಲ್ಲರೂ navakaali deeksheಯನ್ನು ಹೇಳ್ತಾಯಿದ್ರು. ಇದೇ ಒಂದು ನದಿ ತೀರದಲ್ಲಿ ತಗೊಂಡು, ಕೆರೆ ಹತ್ರ ತಗೊಂಡು, ಹರಿಯೋ ನದಿ ಹತ್ರ ದೀಕ್ಷೆಯನ್ನು ತಗೊಂಡು ಅವರ ಒಂದು ಉದ್ಯೋಗವನ್ನು, ಅವರ ಒಂದು ಶಕ್ತಿತ್ವವನ್ನು ಬೆಳೆಸ್ಕೊತಾ ಇದ್ರು. ಅದಕ್ಕೋಸ್ಕರ ನಾನು ಅತಿ ಚಿಕ್ಕ ಇದರಲ್ಲಿ ಎಲ್ಲರಿಗೂ, ನೊಂದವ್ರಿಗೆ, ಬೆಂದವ್ರಿಗೆ, ಮತ್ತು ಜೀವನದಲ್ಲಿ ನಾನೇನು ಸಾಧನೆ ಮಾಡಲ್ಲ ಅಂಥವ್ರಿಗೆಲ್ಲ ಈ ದೀಕ್ಷೆಯನ್ನು ಕೊಡ್ತಾ ಇದ್ದೀನಿ. ಅದು ಯಾರು ಬೇಕಾದರೂ ಈ ದೀಕ್ಷೆಯನ್ನು ತಗೊಳ್ಬೋದು. ಇದನ್ನು ಅತಿ ಹೆಚ್ಚಾಗಿ ಯಾರು ಬೇಕಾದರೂ ತೊಗೊಬೋದು. ಇಂಥವರೇ ತೊಗೊಬೇಕು, ಹೆಂಗಸರು ಗಂಡಸರು ಅನ್ನೋದೇನೂ ಇಲ್ಲ. ಕಾಲೇಜು ಮಕ್ಕಳು, ಗಂಡ ಕುಡಿತು ಒಡುತ್ತಾ ಹೊಡಿತಾ ಇದ್ದಾನೆ ಅಂತ ಹೆಣ್ಣು ಮಕ್ಕಳು, ಮತ್ತೆ ಅದಾದ ನಂತರ ಯಾರಿಗೆ ಮಕ್ಕಳು ಹಾಕ್ತಾ ಇಲ್ವೋ ಅವರು ಅಂತ ಅವರು, ಎಲ್ಲ ರೀತಿ ಗಂಡಸರಿಗೂ ಒಂದೇ ದೀಕ್ಷೆ ಇರುತ್ತೆ, ಹೆಂಗಸ್ರಿಗೂ ಒಂದೇ ದೀಕ್ಷೆ ಇರುತ್ತೆ. ಬಟ್ ಇದರಲ್ಲಿ ಹೆಂಗಸರಿಗೆ ಸಪ್ರೇಟಾಗಿ ಸ್ವಲ್ಪ ಕಂಡೀಷನ್ ಸ್ವಲ್ಪ ಇರುತ್ತೆ. ಯಾರಿಗೆ ಈ ಭೂಮಿಯಲ್ಲಿ ಭೂಮಿಯಲ್ಲಿ ನನಗೆ ಫಲವತ್ತ ಕೊಡ್ತಾ ಇಲ್ಲ, ನಾನು ರಿಯಲ್ ಎಸ್ಟೇಟಲ್ಲಿ ಯಾವುದೇ ರೀತಿ ಕೈ ಹಾಕಿದ್ರು ನನಗೆ ಅಭಿವೃದ್ಧಿ ಆಗ್ತಾ ಇಲ್ಲ, ಮತ್ತು ಹೆಣ್ಣು ಮಕ್ಕಳಿಗೆ ಮಕ್ಕಳಾಗ್ತಾ ಇಲ್ಲ, ಮದುವೆ ಆಗ್ತಾ ಇಲ್ಲ, ಮತ್ತು ಯಾರು ಬಿಸ್ನೆಸ್ಸಲ್ಲಿ ಲಾಸ್ ಆಗಿದ್ದೀರಾ ಅವರಿಗೆಲ್ಲ ಈ ಕಾಳಿ ಅನ್ನಕ್ಕಂಥದ್ದು ಒಂದು ಶಕ್ತಿ ಆಗಿ ಒಂದು ನಿಮಗೆ ಪರಿವರ್ತನೆ ಆಗುತ್ತೆ. ಆ ತಾಯಿ ನಿಮ್ಮ ಬೆನ್ನಿಂದೆ ನಿಂತು ನಿಮ್ಮ ಕೆಲಸಗಳನ್ನು ಅತಿ ಶೀಘ್ರದಲ್ಲಿ ಫಲವನ್ನು ಕೊಡುತ್ತಾಳೆ. ಉದ್ಧಾರ ಆಗಿದ್ದಾರೆ ಅನ್ನಕ್ಕಂಥದ್ದು ಒಂದು ಕೆಲಸ ಮಾಡಿ. ಲಾಸ್ಟ್ ಟೈಮು ಇದೇ ವಿಡಿಯೋ ನನಗೆ ಇದೇ ಈ ಚಾನಲಲ್ಲಿ ನಿಮ್ಗೆ ಲಾಸ್ಟ್ ಎಪಿಸೋಡ್ ಬಿಟ್ಟಿದ್ದೆ. ಏನು ಇದು ಪ್ರಮೋಷನ್ಗೋಸ್ಕರ ನಾನು ಮಾಡ್ತಾ ಇಲ್ಲ, ಪ್ರಮೋಷನ್ ನಂಗೆ ಅವಶ್ಯಕತೆನೇ ಇಲ್ಲ. ಯಾಕೆ ಅಂದರೆ ಲಾಸ್ಟ್ ಟೈಮ್ ನಾನು ಅವ್ರ ನಂಬರ್ ಕೊಡ್ತೀನಿ, ಅವ್ರು ತೊಗೊಂಡಿರೋರು ಕೂಡ ನೀವು ಅವ್ರನ್ನ ಕೇಳಿ ನಿಮಗೆಲ್ಲ ಅನುಕೂಲ ಆಗುತ್ತೆ. ಮತ್ತು ಇದನ್ನು ಪುರೋಹಿತರು ತೊಗೊಬೇಕು, ತಂತ್ರ ಯಂತ್ರ ಮಂತ್ರ ಮಾಡೋರು ತೊಗೊಬೇಕು, ಮತ್ತು ಇವೆಲ್ಲ ಯಾವುದಿಲ್ಲ, ಯಾರು ಬೇಕಾದರೂ ತೊಗೊಬೋದು. ತಂತ್ರ ಮಂತ್ರ ಮಾಡೋವ್ರಿಗೆ ನಾನು ತಂತ್ರ ಮಂತ್ರ ಮಾಡ್ತಾಯಿದ್ದೀನಿ, ನಾನು ಇನ್ನಷ್ಟು ಶಕ್ತಿ ಬೇಕು ಅನ್ನೋರಿಗೆ ಈ ವಿಡಿಯೋ ನೋಡಿ. ಈ ವಿಡಿಯೋದಲ್ಲಿ ಖಂಡಿತ ನಿಮಗೆ ಆ ತಾಯಿಯ ಯಾರು ಕಾಳಿ ಆಕರ್ಷಣೆಯನ್ನು ಮಾಡ್ತಿದ್ರೋ ಅವ್ರಿಗೆ ಇನ್ನು ಹತ್ತರಷ್ಟು ಆಕರ್ಷಣೆ ಮಾಡಿಕೊಡೋ ಜವಾಬ್ದಾರಿ ನಂದಾಗಿರುತ್ತೆ. navakaali deekshe ಅನ್ನಕ್ಕಂಥದ್ದು ಯಾರನ್ನ ಆಗಲಿ ನಮಗೆ ನೆಗೆಟಿವಿಟಿ ಮಾಡಿಸಿದ್ರೆ, ನಮಗೆ ಮುಂದೆ ನೆಗೆಟಿವಿಟಿ ಮಾಡಂಗೋದ್ರೆ ಅವೆಲ್ಲ ಸ್ಟಾಪ್ ಆಗುತ್ತೆ. ನಮಗೆ ಏನು ಮಾಡಬೇಕು ಅನ್ನಕ್ಕಂಥದ್ದು ಒಂದು ಬಲ ಕೊಡುತ್ತೆ, ಒಂದು ಛಲ ಕೊಡುತ್ತೆ. ಆ ಬೀಜಾಕ್ಷರವನ್ನು ತಗೊಂಡು ನೀವು ದೇವಿಯ ಆರಾಧನೆಯನ್ನು ಮಾಡಿದ್ರೆ ನೀವು ಏನೇ ಒಂದು ಕೆಲಸಕ್ಕೋಗಿ ಹಾಗೆ ಆಗತ್ತೆ. ಆಗಿಲ್ಲ ಅಂದರೆ ಬನ್ನಿ, ನಾನು ನಿಮ್ಮ ಮತ್ತೆ ನೀವು ನೀವು ಮುಂದೆ ಮಾತಾಡೋಣ. ನೂರು ಜನಕ್ಕೆ ಮಾತ್ರ ಅಂತ ಆಲ್ರೆಡಿ ಐವತ್ತು ಜನ ಆಗೋಗಿದ್ದಾರೆ, ಇನ್ನೂ ನೂರೈವತ್ತು ಜನ ಪೆಂಡಿಂಗಲ್ಲಿ ಇಕ್ಕಿದ್ದೀನಿ. ಯಾಕೆ ಇಕ್ಕಿದ್ದೀನಿ ಅಂದರೆ ಅವರ ಒಂದು ಆಲೋಚನೆ, ಅವರ ಒಂದು ಕೆಟ್ಟ ದೃಷ್ಟಿ ನನಗೆ ಇಷ್ಟ ಆಗಲಿಲ್ಲ. ಇನ್ನೊಂದಕ್ಕೆ ಇನ್ನೊಂದಕ್ಕೆ ಅತಿ ಆಸೆಗಳಿಂದ ಕೇಳ್ತಾರೆ, ಅದು ನನಗೆ ಇಷ್ಟ ಆಗಿಲ್ಲ. ನನ್ನ ಸಂಸಾರ ಉದ್ಧಾರ ಆಗಬೇಕು, ನನ್ನ ಗಂಡ ಕುಡಿತವನ್ನು ಬಿಡಬೇಕು, ನಾನು ಮನೆಯಲ್ಲಿ ಒಂದು ಆಶ್ರಯನ ಮಾಡ್ಕೋಬೇಕು ನನ್ನ ಮನೆಗೆ ಅನ್ನೋರು ಮಾತ್ರ ಈ ದೀಕ್ಷೆಗೆ ಬನ್ನಿ. ಇನ್ನು ಐವತ್ತು ಜನ ಮಾತ್ರ ಇದಕ್ಕೆ ಕಾಲಾವಕಾಶ ಇದೆ, ಇನ್ನು ಯಾರಿಗೂ ಕಾಲಾವಕಾಶ ಇಲ್ಲ. ಇದು ಶ್ರೀರಂಗಪಟ್ಟಣದಲ್ಲಿ ನಡೆಯುತ್ತೆ. ನೀವು ನಮ್ಮ ಆಫೀಸ್ ಕಚೇರಿ ನಂಬರ್ಗೆ ಕರೆ ಮಾಡಬೇಕಾಗತ್ತೆ. ಆ ಕರೆ ಮಾಡಿದಾಗ ನಿಮಗೆ ಒಂದು ವಾಟ್ಸಪ್ ಗ್ರೂಪನ್ನು ಕ್ರಿಯೇಟ್ ಮಾಡ್ತೀವಿ. ಆ ಗ್ರೂಪ್ ಕ್ರಿಯೇಟ್ ಮಾಡಿ ಯಾರ್ಯಾರು ಬರ್ತಾ ಇದ್ದೀರಾ ಅವ್ರು ಕ್ರಿಯೇಟ್ ಮಾಡಿಕೊಂಡು ಅದರಲ್ಲಿ ಸೇರಿಸಿ ಎಲ್ಲಿಗೆ ಬರಬೇಕು, ಯಾವ ಥರ ಬರಬೇಕು ಅಂತ ಎಲ್ಲ ಹೇಳ್ತೀವಿ. ನೀವೇನು ವಸ್ತು ತೊಗೊಂಬರ್ಬೇಕು ಅಂತಲೂ ಹೇಳ್ತೀವಿ. ಫಸ್ಟು ಕಾಳಿ ಆಕರ್ಷಣೆ ಪಾಠ ಇರುತ್ತೆ, ಮತ್ತು ಯಾವ ರೀತಿ ಉಪಯೋಗ ಮಾಡ್ಕೊಬೇಕು ಅಂತ ಪಾಠ ಇರುತ್ತೆ. ಅದಾದ ನಂತರ ನಿಮಗೆ ದೀಕ್ಷೆ ಇರುತ್ತೆ. ದೀಕ್ಷೆ ನಂತರ ಊಟ ತಿಂಡಿ ವ್ಯವಸ್ಥೆ ತಿಳ್ಕೊಂಡು ನೀವು ನಿಮ್ಮ ಮನೆಗಳಿಗೆ ಸೌಖ್ಯವಾಗಿ ಹೋಗಬಹುದು.
ಇದೇ ಜನವರಿ ಹದಿನೆಂಟನೇ ತಾರೀಕು ಅಮಾವಾಸ್ಯೆ ದಿನ navakaali deeksheಯನ್ನ ಕೊಡಲಾಗುತ್ತದೆ ಶ್ರೀರಂಗಪಟ್ಟಣದಲ್ಲಿ. ಎಲ್ಲರೂ ಸದುಪಯೋಗವನ್ನ ಪಡೆದುಕೊಳ್ಳಿ.